ನಮಸ್ಕಾರ. ಇವತ್ತಿನ ದಿನ ನಮ್ಮ ಕರ್ನಾಟಕದಲ್ಲಿ 5 ಯೋಜನೆಗಳ ತಂದಂಥ ಕೀರ್ತಿ ನಮ್ಮ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಸಲ್ಲುತ್ತೆ. ಅವರು 5 ಯೋಜನೆಗಳು ಕೊಟ್ಟಿರೋದ್ರಿಂದ ಇವತ್ತು ಮಹಿಳೆಯರು ಎಲ್ಲ ರೀತಿಯೂ ಅವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಮತ್ತು ಇವತ್ತು ಅವ್ರ ಮೇಲೆ ಬಂದಿರುವಂಥ ಕಳಂಕ ಏನು ಮೂಡ ಹಗರಣ ಇದೆ, ಅವರು ಇದರಲ್ಲಿ ನೇರ ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಮತ್ತು ಅವರು ಭ್ರಷ್ಟಾಚಾರ ಮಾಡೋದಾಗಿದ್ದರೆ 5 ವರ್ಷ ಇತ್ತು ಅವ್ರಿಗೆ, ಫುಲ್ ಟೈಮ್ ಸಿಕ್ಕಿತ್ತು. ಅವ್ರು ಅವತ್ತು ಭ್ರಷ್ಟಾಚಾರ ಮಾಡ್ಬೋದಾಗಿತ್ತು. ಅವ್ರಿಗೆ 14 ಸೈಟ್ ತಗೊಳ್ಳೋದೇನು ದೊಡ್ಡ ವಿಷಯ ಇರಲಿಲ್ಲ ಅವ್ರಿಗೆ. ಆದರೆ ಅವ್ರ ರಿಟೈರ್ಮೆಂಟ್ ಟೈಮಲ್ಲಿ ಅವ್ರಿಗೆ ವಿರೋಧ ಪಕ್ಷಗಳು ಅವ್ರಿಗೆ ಈ ಥರ ಕಳಂಕ ತಂದು ಅವ್ರನ್ನ ಈ ರೀತಿ ಅವಮಾನಿಸ್ತಾ ಇರೋದು ಸರಿ ಇಲ್ಲ. ಮತ್ತು ಒಂದು ಹೆಣ್ಮಗಳು ಮನೆಯಲ್ಲಿ ಇರುವಂಥ ಹೆಣ್ಮಗಳನ್ನ ಬೀದಿಗೆ ತಂದಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿ ಶಾಪ ಅವ್ರಿಗೆ ತಟ್ಟೆ ಬಿಡಲ್ಲ. ಯಾಕೆಂದರೆ ಇವರ ರಾಜಕೀಯ ದ್ವೇಷಕ್ಕೆ ಮನೇಲಿರುವಂಥ ಹೆಣ್ಮಕ್ಳನ್ನೆಲ್ಲ ಇವರು ಬೀದಿಗೆ ತರ್ತಾ ಇದ್ದಾರೆ ಅಂದರೆ ಇವರು ಎಷ್ಟು ದುರುದ್ದೇಶ ಇಟ್ಕೊಂಡಿದ್ದಾರೆ. ಸಾಹೇಬ್ರು ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಅವರು ನಿರಪರಾಧಿಯಾಗಿ ಹೊರಬರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಗ್ಯಾರಂಟಿ ಯೋಜನೆಗಳು ಅವ್ರನ್ನ ಕೈ ಹಿಡಿಯುತ್ತೆ. ಯಾಕೆಂದರೆ ಮಹಿಳೆಯರು ಅವ್ರ ಪರವಾಗಿದ್ದಾರೆ, ಒಳ್ಳೆ ಆಡಳಿತ ನೀಡಿದ್ದಾರೆ. ಹಂಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇನ್ನೂ 5 ವರ್ಷ ಸುಭದ್ರವಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರಾಜೀನಾಮೆ ಕೊಡಬಾರ್ದು ಅವರು. ನನ್ನ ಹೆಸರು ಗೀತಾ ಅಂತೇಳಿ, ನಗರ.
ಸಾಕಷ್ಟು ಒತ್ತಡಗಳ ನಡುವೆ ಮತ್ತು ಆರ್ಥಿಕ ಒಂದು ತೊಂದರೆಯ ನಡುವೆಯಲ್ಲಿ ನಾವೆಲ್ಲರೂ ಮಹಿಳೆಯರು ಜೀವನ ಮಾಡ್ತಿದ್ದಂಥ ಸಂದರ್ಭದಲ್ಲಿ ನಮಗೆ ಸ್ತ್ರೀ ಶಕ್ತಿ ಮತ್ತು ಮಹಿಳಾ ಸ್ವಸಹಾಯ ಅನ್ನುವಂಥ ಒಂದು ಗುಂಪುಗಳ ರಚನೆಯನ್ನು ಮಾಡಿ ನಾವೆಲ್ಲರೂ ಕೂಡ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳು ಆರ್ಥಿಕವಾಗಿ ಸಬಲೀಕರಣವಾಗುವ ನಿಟ್ಟಿನಲ್ಲಿ ನಮ್ಮನ್ನು ಕೈ ಬಲಪಡಿಸಿದಂತಹ ಕಾಂಗ್ರೆಸ್ ಪಕ್ಷದ ಆಡಳಿತದ ಪ್ರಸಕ್ತ ಆಡಳಿತದಲ್ಲಿ ಏನು ಸಿದ್ದರಾಮಯ್ಯನವರಾದಿಯಾಗಿ ಎಲ್ಲ ಒಂದು ಸಚಿವ ಸಂಪುಟ ದರ್ಜೆಯವರು ನಮಗೆ ಮಹಿಳೆಯರ ಒಂದು ಸಬಲೀಕರಣಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಆಗಬಹುದು, ಗೃಹ ಜ್ಯೋತಿ ಆಗಬಹುದು, ಗೃಹ ಶಕ್ತಿ ಆಗಬಹುದು, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು ಜನಪರವಾಗಿ ನೀಡ್ತಾ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮಹಿಳೆಯರು ಈ ಪಕ್ಷವನ್ನು ಮತ್ತೆ ಮುಂದುವರಿಯಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಹಾರೈಸ್ತಾ ಇದ್ದೀವಿ. ಹಾಗಾಗಿ ಸಾಕಷ್ಟು ಉದಾಹರಣೆಗಳು ಕೂಡ ನಾವೆಲ್ಲರೂ ನೋಡ್ತಾ ಬಂದಿದ್ದೀವಿ. ಪ್ರತಿಯೊಬ್ಬ ಮಹಿಳೆಯೂ ಕೂಡ ತನ್ನ ಒಂದು ಹಣಕಾಸಿನ ಸ್ಥಿತಿಗತಿಯನ್ನು ಸುಧಾರಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ಒಂದು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕ್ರಮಗಳು ಕೂಡ ಸಹಕಾರಿಯಾಗಿವೆ. ಹಾಗಾಗಿ ಈಗ ಏನು ಸಿದ್ದರಾಮಯ್ಯನವರ ವಿರುದ್ಧ ಒಂದು ಸಂಚು ನಡೆದಿದೆ, ಅದರಲ್ಲಿ ಯಾವುದೇ ಒಂದು ನಿರ್ದಿಷ್ಟವಾದ ಕರಾರುವಾಕ್ಕಾದಂಥ ಯಾವುದೇ ಲೋಪದೋಷಗಳು ಇನ್ನೂ ಕೂಡ ಕಾನೂನುಬದ್ಧವಾಗಿ ಕಂಡು ಬರದಿರೋದ್ರಿಂದ FIR ಆದ ತಕ್ಷಣವೇ ರಾಜೀನಾಮೆ ಕೊಡಬೇಕು ಅನ್ನೋದು ಸರಿಯಾದ ಕ್ರಮವಲ್ಲ. ರಾಜಕೀಯನೇ ಮಾಡಬೇಕು ಅಂತ ಬಂದಾಗ ರಾಜಕೀಯನೇ ಮಾಡಬೇಕು, ಅದು ಬಿಟ್ಟು ಉದ್ದೇಶಪೂರ್ವಕವಾಗಿ ಮಾಡುವಂಥದ್ದು ಸರಿಯಲ್ಲ ಅಂತ ಅನಿಸುತ್ತೆ.
ಕರ್ನಾಟಕದ ಶೋಷಿತ ವರ್ಗದ ದಮನಿತರ ಧ್ವನಿಯಾಗಿರುವಂಥದ್ದು ಅಂತೇಳಿದ್ರೆ ಸಿದ್ದರಾಮಯ್ಯರು ಅಂತ ಹೇಳ್ಬೋದು. ನಮ್ಮ ರಾಜೀನಾಮೆ ಅವ್ರು ಕೊಡಬಾರ್ದು ಅನ್ನೋದಕ್ಕೆ ಒಂದೇ ಒಂದು ಜಸ್ಟಿಸ್ ಏನಪ್ಪ ಅಂತ ಹೇಳಿದ್ರೆ ಸೋಷಿಯಲ್ ಜಸ್ಟಿಸು, ಸಾಮಾಜಿಕ ನ್ಯಾಯದ ಪರವಾಗಿ ನಿಂತಂಥವ್ರು, ದಮನಿತರ ಧ್ವನಿಯಾಗಿರುವಂಥವ್ರು. ಒಂದೇ ಎಜುಕೇಷನಲ್ಲಿ ಫೀಲ್ಡಲ್ಲಿ ಇದ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಮಕ್ಕಳು ಅಡ್ಮಿಷನ್ ಆಗಿ ವಾಪಸ್ ತಗೊಂಡಿದ್ದಾರೆ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ ಸ್ಕಾಲರ್ಶಿಪ್ಪು, ಅದರಲ್ಲೇ ಸುಮಾರು ಜನ ಜೀವನ ಮಾಡ್ತಿರೋಂಥ ಎಜುಕೇಷನನ್ನು, ಶಿಕ್ಷಣವನ್ನು ಪಡ್ಕೊತಾ ಇದ್ದಂಥವ್ರು. ಸಿದ್ದರಾಮಯ್ಯ ಸರ್ ಅವರ ಸರ್ಕಾರ ಬರೋದಕ್ಕಿಂತ, ಅಂದರೆ ಕಾಂಗ್ರೆಸ್ ಸರ್ಕಾರ ಬರೋ ಹಿಂದಿನ ದಿನಗಳಲ್ಲಿ ಇದ್ದಂಥ ಒಂದು ಶೈಕ್ಷಣಿಕ ಅಡೆತಡೆಗಳೇನಿದೆ ಅದೆಲ್ಲವೂ ಕೂಡ ಅವ್ರು ಬಂದ ಮೇಲೆ ನಿವಾರಣೆ ಆಗಿದೆ. ಸಾಕಷ್ಟು ಬಡ ಮಕ್ಕಳು, ರೈತರ ಮಕ್ಕಳು ಉತ್ತಮವಾದಂಥ ರೀತಿಯಲ್ಲಿ ಉನ್ನತ ಶಿಕ್ಷಣ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗಿದೆ. ಏನು ಅಂತ ಹೇಳಿದ್ರೆ SC STಗಳು, ಸೊ ದಮನಿತರ ಧ್ವನಿಯಾಗಿರುವಂಥವ್ರು ಅಂತ ಹೇಳಿದ್ಮೇಲೆ ಅವ್ರ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ಹೊಂದಿ ದಮನಿತರ ಧ್ವನಿಯಾಗಿರುವಂಥವ್ರು ಅಂದರೆ ಸಿದ್ದರಾಮಯ್ಯ ಸರ್. ಆಮೇಲೆ ಏನಂದರೆ ಈಗೇನು ಹಗರಣಗಳು ಏನೆಲ್ಲ ಆಗಿದೆ, ನೇರವಾದಂತಹ ಈಗ ನಮ್ಮ ಎಲ್ಲರೂ ಕೂಡ ಸಮಾಜದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನೇರವಾದಂತಹ ಒಂದು ಇನ್ವಾಲ್ವ್ಮೆಂಟ್ ಇಲ್ಲ. ಸೊ ಏನಿದೆ ಈಗಾಗಲೇ ತನಿಖೆಗಳು ನಡೀತಿದೆ, ಸತ್ಯಾಸತ್ಯತೆಗಳು ಹೊರಬರುತ್ತೆ. ಅವರ ಒಂದು ಉಳುವಿಗೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಇದ್ದೀವಿ. ಹಾಗೆ ಅವರ ಒಂದು ಗ್ಯಾರಂಟಿ ಯೋಜನೆಗಳೇನಿಲ್ಲಿದೆ ಪ್ರತಿಯೊಂದು ಕೂಡ, ಆಮೇಲೆ ಹೆಣ್ಣು ಮಕ್ಕಳ ಒಂದು ಹಿತಾಸಕ್ತಿ ಹೆಚ್ಚಿನ ಮಟ್ಟದಲ್ಲಿದೆ. ಸಾಮಾಜಿಕವಾಗಿ ಹಿಂದುಳಿದಂಥವರ, ಆರ್ಥಿಕವಾಗಿ ಸಾಮಾಜಿಕವಾಗಿ ಶೋಷಣೆಗೆ ಒಳಗಾಗಂಥ ಒಂದು ಜನರ ಧ್ವನಿಯಾಗಿ ಅವ್ರು ನಿಂತಿದ್ದಾರೆ. ಸೊ ಈ ಎಲ್ಲ ಕಾರಣಗಳಿಗಾಗಿ ಅವರ ಒಂದು ರಾಜೀನಾಮೆ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಅಂತ ಅನಿಸ್ತಿದೆ. ಜೊತೆಗೆ ಹೆಣ್ಣು ಮಕ್ಳು ಏನಿದ್ದಾರೆ, ರಾಜಕೀಯ ವರ್ಗದಲ್ಲಿರುವಂಥ ಹೆಣ್ಣು ಮಕ್ಕಳನ್ನ ಸ್ವಲ್ಪ ಅವರ ಒಂದು ರಾಜಕೀಯ ಜೀವನದಿಂದ ದೂರ ಇಡಿ. ರಾಜಕೀಯ ಜೀವನದಲ್ಲಿ ಯಾರಿದ್ದಾರೆ ಅವರನ್ನು ತಗೊಳ್ಳಿ. ಸೊ ರಾಜಕೀಯ ಜೀವನದಲ್ಲಿ ಇಲ್ಲದೇ ಇರುವಂಥವ್ರನ್ನ, ಅವರ ಕುಟುಂಬದ ಒಂದು ಫ್ಯಾಮಿಲಿ ವರ್ಗಗಳು ಏನಿದೆ ಅವ್ರನ್ನ ಬಿಟ್ಟು ನೀವು ಈ ಒಂದು ಮಾತುಗಳನ್ನ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ನಿಜವಾಗ್ಲೂ ಕೂಡ ಒಂದು ಖರ್ಗೆ ಸರ್ ಮತ್ತು ರಾಹುಲ್ ಗಾಂಧಿ ಸರ್ ನಂತರ ದಮನಿತರ ಧ್ವನಿಯಾಗಿ ಒಂದು ಪ್ರತಿಪಕ್ಷಗಳಿಗೂ ಉತ್ತಮವಾದಂಥ ರೀತಿಯಲ್ಲಿ ಒಂದು ಆನ್ಸರ್ ಕೊಡ್ತಿದ್ದಾರೆ ಎಂದು ದಿಟ್ಟ ಉತ್ತರಗಳನ್ನು ಕೊಡುವ ನಾಯಕ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸರ್. ಸೊ ಎಲ್ಲ ಕಾರಣಗಳಿಂದಾಗಿ ಎಲ್ಲ ಶೋಷಿತ ವರ್ಗ ಒಂದೇ ಒಂದರಲ್ಲಿಲ್ಲ, SC STಗಳು ಮಾತ್ರಲೇ ಶೋಷಿತ ವರ್ಗ ಇಲ್ಲ, ಎಲ್ಲ ವರ್ಗದಲ್ಲಿದ್ದಾರೆ. ಸೊ ಹಿಂದುಳಿದ ವರ್ಗ ಏನೆಲ್ಲ ಇದೆಯೋ ಆ ಹಿಂದುಳಿದ ವರ್ಗದೆಲ್ಲದರ ಬೆನ್ನೆಲುಬು ಅಂತ ಹೇಳಿದ್ರೆ ನಾವು ಸಿದ್ದರಾಮಯ್ಯ ಸರ್ ಅಂತ ಹೇಳ್ಬೋದು. ಸೊ ಈ ಎಲ್ಲ ಕಾರಣಗಳಿಂದಾಗಿ ಸಮಾಜದ ಒಂದು ಉನ್ನತಿಗಾಗಿ, ಸಮಾಜದ ಅಸ್ತಿತ್ವತೆಗಾಗಿ, ಸಮಾಜದ ಒಂದು ಉಳಿವಿಗಾಗಿ ಸಿದ್ದರಾಮಯ್ಯ ಸರ್ ಇರಬೇಕು, ರಾಜೀನಾಮೆ ಕೊಡಬಾರ್ದು. Thank you. Thank you. ನನ್ನ ಹೆಸರು ನಾಗರತ್ನ.
ಸಿದ್ದರಾಮಯ್ಯನವ್ರಿಗೆ ಈಗ ಬಂದಿರೋ ಆಪಾದನೆ ಅದು ಸುಳ್ಳು. ಯಾಕೆ ಅಂತ ಅಂದರೆ ಅವರು ಹಿಂದೆಯಿಂದನೂ ಚೆನ್ನಾಗಿ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರೆ. ಹಂಗಾಗಿ ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು. ವಿರೋಧ ಪಕ್ಷದವರು ಇದು ಪಿತೂರಿ ಅಂತ ನಾನು ಹೇಳ್ತೀನಿ. ಪಿತೂರಿ ಮಾಡಿ ಈ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ ನಡೆಸ್ತಿದ್ದಾರೆ.
ಇದೆಲ್ಲ ಸಿದ್ದರಾಮಯ್ಯನವ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು. ಅವ್ರದಿಂದ ತುಂಬ ರಾಜಕೀಯದಲ್ಲಿ ಬೆಳೆಯೋದು ಇನ್ನೂ ತುಂಬ ಇದೆ. ಏಕೆ ಅಂದರೆ ಈಗ ರಿಟೈರ್ಡ್ ಆಗೋ ಟೈಮಲ್ಲಿ ಅವ್ರಿಗೆ ಒಂದು ಕಪ್ಪು ಚುಕ್ಕೆ ಅನ್ನೋದು ಆಗಬಾರ್ದು. ಅದು ಆದರೆ ಅದು ಜೀವನ ಪರ್ಯಂತ ಅವರು ಹಿಂದೆ ಮಾಡ್ಕೊಬಂದಿರೋದು ಒಳ್ಳೆ ಕೆಲಸಕ್ಕೆಲ್ಲ ಒಂದು ಥರ ಏನೋ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ಹಂಗಾಗಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಇದನ್ನು ಇವರು ರಾಜೀನಾಮೆ ಕೊಡಬಾರ್ದು.
ಮಹಿಳೆಯರಿಗೆ ಮಾಡಿರೋ ಸೌಲಭ್ಯ.
ಮಹಿಳೆಯರಿಗೆ ತುಂಬ ಇವರು ಸರ್ಕಾರಕ್ಕೆ ಇವರು ಅಧಿಕಾರಕ್ಕೆ ಬಂದಮೇಲೆ ಮಹಿಳೆಯರಿಗೆ ತುಂಬ ಅನುಕೂಲ ಆಗಿದೆ. ತುಂಬ ಯೋಜನೆಗಳನ್ನ ಮಹಿಳೆಯರು ಪಡ್ಕೊಂಡಿದ್ದಾರೆ. ಅವ್ರ ಪರವಾಗಿ ಮಹಿಳೆಯರು ತುಂಬ ಇದ್ದಾರೆ, ತುಂಬ ನಿಂತ್ಕೊಂಡಿದ್ದಾರೆ. ಹಂಗಾಗಿ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು, ಅವರೇ CM ಆಗಿ ಮುಂದುವರಿಬೇಕು ಅನ್ನೋದೇ ನಮ್ಮ ಆಶಯ.
ನಿಮ್ಮ ಹೆಸರು?
ಪೂರ್ಣಿಮಾ.
ನಮಸ್ತೆ ಸರ್. ಸಿದ್ದರಾಮಯ್ಯವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು. ಅವ್ರು ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದಾಗಿಂದ ಎಲ್ಲ ಹೆಣ್ಮಕ್ಳಿಗೂ ಅನುಕೂಲ ಆಗಿದೆ, ಎಲ್ಲರ ಮನೆಗೂ ಸಹಾಯ ಆಗಿದೆ. ಅವ್ರ ವಯಸ್ಸಾದವ್ರಿಗೆ ಪೆನ್ಷನ್ ಬರ್ತಾಯಿದೆ, ಮತ್ತು ಮಹಿಳೆಯರಿಗೆ 2000 ರೂಪಾಯಿ ಹಣ ಬರ್ತಾಯಿದೆ, ಗೃಹಲಕ್ಷ್ಮಿ ಯೋಜನೆ ಇದೆ, ಮತ್ತು ಪ್ರತಿಯೊಂದರಲ್ಲೂ ಮಹಿಳೆಯರಿಗೆ ಬೆಂಬಲವಾಗಿ ನಿಂತಿದ್ದಾರೆ, ಬಸ್ ಫ್ರೀ ಬಿಟ್ಟಿದ್ದಾರೆ, ಈ ಎಲ್ಲ ಸೌಕರ್ಯಗಳು ಇದೆ. ಮತ್ತು ಒಂಥರ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿದ್ದಾರೆ. ಅದಕ್ಕೋಸ್ಕರ ಈ ಸರ್ಕಾರದಿಂದ ಎಲ್ಲರೂ ಖುಷಿಯಾಗಿದ್ದಾರೆ. ಇದೇ ಸರ್ಕಾರ ಮುಂದುವರಿಬೇಕು ಅನ್ನೋದು ನಮ್ಮ ಹಾರೈಕೆ.
ರಾಜೀನಾಮೆ ಕೊಡು.
ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಬಾರ್ದು.
ನಿಮ್ಮ ಹೆಸರು?
ನನ್ನ ಹೆಸರು ಶೋಭಾ ಅಂತ ಸರ್.